ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಹುನಗುಂದದಲ್ಲಿ ಕಾಲೇಜು ಶಿಕ್ಷಣಿಲಾಖೆಯ ನಿರ್ಮಾಣಗೊಂಡ ನೂತನ ಕೊಠಡಿಗಳು ಹಾಗೂ ಎರಡು ಸಾವಿರ ಲೀಟರ್ ಸಾಮರ್ಥ್ಯವಿರುವ ಶುದ್ಧ ಕುಡಿಯುವ ನೀರಿನ ಉದ್ಘಾಟನಾ ಸಮಾರಂಭವು ದಿನಾಂಕ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ಪ್ರಾಂಶುಪಾಲರಾದ ಸಿಕಂದರ ಎಚ್ ಧನ್ನೂರರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ಕಾಲೇಜಿನ ಸಿಡಿಸಿ ಉಪಾಧ್ಯಕ್ಷರಾದ ವಿಜಯ ಮಹಾಂತೇಶ ಗದ್ದನಕೇರಿರು ಮಾತನಾಡಿ, ಬಹುತೇಕ ಕಾಲೇಜಿನ ಬಾಹ್ಯವಾಗಿ ಭೌತಿಕ ಬೇಡಿಕೆಗಳೆಲ್ಲ ಈಡೇರಿಸಿದ್ದಾಗಿದೆ. ಆದರೆ ಆಂತರಿಕವಾಗಿ ಇರುವ ಬೆಂಚುಗಳು, ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಹಾಗೂ ಕನಿಷ್ಠ ಐನೂರು ವಿದ್ಯಾರ್ಥಿಗಳಿಗಾದರೂ ವಸತಿ ನಿಲಯದ ಅವಶ್ಯಕತೆ ಕಲ್ಪಿಸಿದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಹಾಗಾಗಿ ಶಾಸಕರು ಈ ಬೇಡಿಕೆಯನ್ನು ಪೂರೈಸಬೇಕೆಂದು ಕಾಲೇಜಿನ ಸಿಡಿಸಿಯ ಉಪಾಧ್ಯಕ್ಷರಾದ ಗದ್ದನಕೇರಿರು ಮನವಿ ಮಾಡಿದರು. ನಂತರ ಈ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಶಾಸಕರು ಈ ಬೇಡಿಕೆಯೊಂದಿಗೆ ಹೊಸದಾದ ಗ್ರಂಥಾಲಯವನ್ನು ಶಾಸಕರ ಪ್ರದೇಶದ ಅಭಿವೃದ್ಧಿ ನಿಧಿಯಲ್ಲಿ ಖಂಡಿತವಾಗಿ ನಿರ್ಮಿಸಿ ನೆರವೇರಿಸುವುದಾಗಿ ಭರವಸೆ ನೀಡಿದರು. ಏತನ್ಮಧ್ಯೆ ಶಾಸಕರು ಮತ್ತು ಉಪಾಧ್ಯಕ್ಷರು ಕಾಲೇಜಿನುಪನ್ಯಾಸಕರಿಗೆ ಸಲಹೆ ನೀಡುತ್ತಾ, ಜವಾಬ್ದಾರಿಯುತವಾಗಿ ಋಣಾನುಬಂಧನುಸಾರ ನಿಮ್ಮ ಹುದ್ದೆಗೆ ತಕ್ಕಂತೆ ವೃತ್ತಿಧರ್ಮ ಪಾಲಿಸಬೇಕು. ಏಕೆಂದರೆ ಶಿಕ್ಷಣ ಕಲಿತು ಈ ನಾಡನ್ನು, ದೇಶವನ್ನು ಕಟ್ಟುವ ಭಾವಿ ಪ್ರಜೆಗಳಾದ ವಿದ್ಯಾರ್ಥಿಗಳು ನಿಮ್ಮನ್ನು ಅನುಕರಿಸುತ್ತಾರೆ. ಹಾಗಾಗಿ ಶಿಕ್ಷಣ ಸಂಸ್ಥೆಗಳಿಗೆ ಕಳಂಕಮೆತ್ತಿಕೊಳ್ಳದಂತೆ ಮೌಲ್ಯಯುತ ಶಿಕ್ಷಣ ನೀಡುವಂತಹ ವೃತ್ತಿಪರತೆ ನಿಮ್ಮದಾಗಲೆಂದು ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಎಂಬ್ಯೋಂಟಿರು ಮತ್ತು ಪ್ರಾಂಶುಪಾಲರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಉಪಾಧ್ಯಕ್ಷರಾದ ಶ್ರೀಮತಿ ರಾಜಮ್ಮ ಬದಾಮಿ, ಸಿಡಿಸಿ ಸದಸ್ಯರಾದ ಎಸ್ಜಿಎಂಇ ಎಜಿಹುಚನೂರ, ಶ್ರೀಮತಿ ರಾಣಿ ಎಂ ತೋಪಲಕಟ್ಟಿ, ಶ್ರೀಮತಿ ಸಾವಿತ್ರಿ ಎನ್ ತಪೇಲಿ, ಸಿಜಿ ಹವಾಲ್ದಾರರು ವೇದಿಕೆ ಅಲಂಕರಿಸಿದರೆ, ಕಾಲೇಜಿನ ಸಮಸ್ತ ಬೋಧಕ ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಒದಗಿಸ್ತಾರೆ. ನನ್ನ ಇಷ್ಟೇ ಒಂದು ವಿನಂತಿ. ನಮ್ಮ ಮುಖ್ಯವಾಗಿ ಆಂತರಿಕ ಬೇಡಿಕೆಗಳು ಈಡೇರವು, ಸಾರಿ, ಬಹಿರಂಗ ಬಾ- ಬಾಹ್ಯ ಬೇಡಿಕೆಗಳು ಈಡೇರ ಮೇಲೆ ಇನ್ನಷ್ಟು ಪ್ರಾಧ್ಯಾಪಕರ ಅವಶ್ಯಕತೆ ಐತಿ. ಈಗಾಗಲೇ ನಮ್ಮ ಗೆಸ್ಟ್ ಫ್ಯಾಕಲ್ಟೀಸ್ ಎಲ್ಲ ಡೆಡಿಕೇಟೆಡ್ ಡೆಡಿಕೇಟೆಡ್ ಆಗಿ ದುಡಿಯಕತ್ತಾರೆ ಇಲ್ಲೇ. ಅವರ ಒಂದು ಸಹಾಯ ಸಹಕಾರ ಕೂಡ ಇಲ್ಲೈತಿ. ಒಂದೇ ಒಂದು ದೃಷ್ಟಾಂತ ಹೇಳಿ ಮ- ನನ್ನ ಮಾತು ಮುಗಿ- ನಾವು ಸರಿ ಇದ್ರೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋದು ಒಂದು ಮಾತು.
ಒಬ್ಬರಿಗೆ ಟೀಚರ್ ಒಂದು ಹುಡುಗಗ, ಎಲ್ಲ ಹುಡುಗರಿಗೆ ಒಂದು ಇಂಡಿಯಾದ ಮ್ಯಾಪ್ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸಂಬಳ ಬರುತ್ತೆ ಅನ್ನೋದು ಮುಖ್ಯ ಅಲ್ಲ, ನಾನು ಎಲ್ಲಿದ್ದೀನಿ, ನಾನು ಯಾವ ಮಹಾವಿದ್ಯಾಲಯದಿದ್ದೀನಿ, ಯಾವುದರ ಒಂದು ಅನ್ನವನ್ನು ನಾನು ತಿಂತಿದ್ದೀನಿ, ಯಾರ ಉಪಕೃತದಲ್ಲಿ ನಾನು ಇದ್ದೀನಿ ಅನ್ನುವಂಥ ಒಂದು ಪರಿಭಾವವನ್ನು ನಾವೆಲ್ಲ ಬೆಳೆಸ್ಕೊಂಡು ಎಲ್ಲರೂ ನಮ್ಮ ನಮ್ಮ ಋಣವನ್ನು ತೀರ್ಸಕ್ಕೆ ಇಲ್ಲಿಗೆ ಬಂದಿವಿ. ಎಲ್ಲರದ್ದು ಒಂದೊಂದು ಪಾತ್ರ, ಅವ್ರ ಕೂತವ್ರದ್ದು ಒಂದು ಪಾತ್ರ ಐತಿ, ಅವರು ಕೂಡ ಪ್ರಜೆಗಳಿಗೆ ಋಣಿಯಾಗಿರುವಂಥ ಪಾತ್ರದಲ್ಲಿ ಅವರು ಅದಾರ. ನಾವು ಕೂಡ ಅಷ್ಟೇ ವಿದ್ಯಾರ್ಥಿಗಳ ಋಣದಲ್ಲಿದ್ದೆವು, ಆ ಇನ್ಸ್ಟಿಟ್ಯೂಟಿನ ಋಣದಲ್ಲಿದ್ದೆವು. ಆ ಎಲ್ಲ ಋಣ ಅದಕ್ಕೆ ಹೇಳ್ತಾರೆ, ಎನಿತು ಜನ್ಮದಿ ಎನಿತು ಜನರಿಗೆ ಎನಿತು ನಾವು ಋಣಿಯೋ ಅಂತ. ಈ ಜನ್ಮ ಹಂಗ ಋಣದ ಮೇಲೆ ಇರುತ್ತೆ. ಆ ಋಣಮುಕ್ತನಾಗಬೇಕಾದ್ರೆ ನಾವು ನಮ್ಮ ಕರ್ತವ್ಯಗಳಲ್ಲಿ ಬದ್ಧತೆಯನ್ನು ತೋರಿಸಿದ್ರೆ ಆ ಋಣಮುಕ್ತತೆ ಬರುತ್ತೆ. ಅದಕ್ಕೆ ಎಲ್ಲ ನನ್ನ ಅಧ್ಯಾಪಕ ಮಿತ್ರರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅಷ್ಟೇ, ಬಾಗಲಕೋಟೆ ಜಿಲ್ಲೆಯಲ್ಲೇ ಬಾಗಲಕೋಟೆ ಸರ್ಕಾರಿ ಪದವಿ ಕಾಲೇಜು ಸುಮಾರು ಹದಿಮೂರು ನೂರು ಸ್ಟ್ರೆಂತ್ ಆಗೈತಿ. ಹದಿಮೂರು ನೂರು ಈ ಒಂದು ರಾಜ್ಯದಲ್ಲಿ ಒಂದು ಎಲ್ಲಿ ತನಕ ಮಕ್ಕಳಿಗೆ ವಸತಿ ವ್ಯವಸ್ಥೆ ಆಗುದಿಲ್ಲ ಅಲ್ಲಿ ತನಕ ಸರ್ಕಾರಿ ಶಾಲೆಗಳಾಗಲಿ ಸರ್ಕಾರಿ ಶಾಲೆಗಳ ಕಾಲೇಜುಗಳಲ್ಲಿ ಪ್ರವೇಶಾತಿ ಹೆಚ್ಚಾಗುಲ್ಲ. ಎಷ್ಟು ಜನ ರಾಯಚೂರು ಕಡೆಯಿಂದ, ಕೊಪ್ಪಳ ಕಡೆಯಿಂದ ಬರ್ತಾರೆ, ಹಾಸ್ಟೆಲ್ ಸಿಗುದಿಲ್ಲ, ಸಾಹೇಬ್ರ ಹತ್ರ ಹೋಗ್ತಾರೆ. ಸಾಹೇಬ್ರು ಏನ್ ಮಾಡಕ್ ಸಾಧ್ಯ ಐತಿ? ಎಷ್ಟೋ ಜನ ಅಪ್ಲಿಕೇಶನ್ ಹಾಕಿದ್ರೆ ಎಲ್ಲರಿಗೂ ಹಾಸ್ಟೆಲ್ ಸಿಗೋಲ್ಲ. ಮತ್ತೆ ಮುಖ ಒಣಗಿಸ್ಕೊಂಡು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಾಪಸ್ ಊರಿಗೆ ಹೋಗ್ತಾರೆ. ವಿದ್ಯಾಭ್ಯಾಸ ಸಹಿತ ಕುಂಠಿತ ಆಗುತ್ತೆ. ಒಂದು ಹಾಸ್ಟೆಲ್ ಸಿಗಲಾರ್ದಕ್ಕೆ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನ ಭವಿಷ್ಯ ಮಸಕ ಆಗಬಾರ್ದು, ಕುಂಠಿತ ಆಗಬಾರ್ದು. ಅದಕ್ಕೆ ನಾನು ಮಾನ್ಯ ಶಾಸಕರಲ್ಲಿ ಹೇಳ್ತೀನಿ, ಸಾಕಷ್ಟು ಆವರಣಗಳದಾವು, ಯಾವ ಯೋಜನೆಗಳದಾವ ನನಗೆ ಗೊತ್ತಿಲ್ಲ. ಸುಮಾರು ಇನ್ನೊಂದು ಐನೂರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗರ ಒಂದು ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯ ಅಂತಂದ್ರೆ ಸರ್ಕಾರಿ ಡಿಗ್ರಿ ಕಾಲೇಜ್ ಆಗಲಿ ಪಿ ಯು ಕಾಲೇಜಿನ ಹಾಜರಾತಿ ಹೆಚ್ಚಾಗುತ್ತೆ. ತಾವು ಏನ್ ಮಾಡ್ತಿರೋ ಆ ವಸತಿ ವಂಚಿತರ ಮುಖ ಮಕ್ಕಳ ಮುಖ ನಮಗೆ ನೋಡಕ್ ಆಗುದಿಲ್ಲ, ತಮಗೂ ಆಗುಲ್ಲ. ಯಾಕಂದ್ರೆ ಸಾಕಷ್ಟು ಅವರ ಅವ್ರ ಹತ್ರ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ ಮಾನ್ಯ ಸಾಹೇಬರಿಗೂ ಕೂಡ. ಇರೋದು ನೂರು ನೂರ ಐವತ್ತು ಇರುವಂತ ವಸತಿ ಶಾಲೆ ಸ್ಟ್ರೆಂತ್, ಅಲ್ಲಿಯೂ ಆನ್ಲೈನ್.
ಸಂಸ್ಥೆ ಇವತ್ತು ಅತ್ಯಂತ ಇಡೀ ಜಿಲ್ಲೆಯಲ್ಲೇ ಒಂದು ಹೆಚ್ಚಿನ ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಸಂಸ್ಥೆ ಅನ್ನೋ ಒಂದು ಹೆಗ್ಗಳಿಕೆಯನ್ನ ಪಾತ್ರರಾಗಿದೆ. ಆ ಹೆಗ್ಗಳಿಕೆಯನ್ನ ಉಳಿಸಿಕೊಳ್ಳುವಂತ ಜವಾಬ್ದಾರಿ ಪ್ರಾಚಾರ್ಯರದು, ಇಲ್ಲಿ ಪ್ರಾಧ್ಯಾಪಕರದು ಮತ್ತು ನಮ್ಮ ಗೆಸ್ಟ್ ಫ್ಯಾಕಲ್ಟೀಸ್ ಬಹಳ ಮುಖ್ಯವಾದಂಥದ್ದು. ನಾನು ಹಲವಾರು ಬಾರಿ ಮಾತಾಡಬೇಕು ಮಾತಾಡಬೇಕಂದ್ರೆ ಆದರೂ ಕೂಡ ಇಲ್ಲಿ ಕೆಲವು ವಿಚಾರಗಳನ್ನು ನಾನು ಹೇಳೇ ಹೇಳ್ತೀನಿ. ನನಗೆ ಶೀಘ್ರದಲ್ಲೇ ಒಂದು ಸಭೆಯನ್ನು ಕರೆದು ನಾನು ಪ್ರಾಧ್ಯಾಪಕರನ್ನ, ಪ್ರಾಚಾರ್ಯರನ್ನ, ನಮ್ಮ ಎಲ್ಲ ಸಿ ಡಿ ಸಿ ಸದಸ್ಯರೊಂದಿಗೆ ಚರ್ಚೆ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದೀನಿ. ಈಗಾಗಲೇ ನಮ್ಮ ಗದಗಿಯವರು ಹೇಳಿದಾಗೆ ಇಲ್ಲಿ ಏನ ಅನಾನುಕೂಲತೆ ಇತ್ತು, ಆ ಅನಾನುಕೂಲತೆಯನ್ನು ಈಡೇರಿಸುವುದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ. ಇವತ್ತು ಪ್ರಾಧ್ಯಾಪಕರ ವಿಷಯಗಳಿರ್ಬೋದು, ಇವತ್ತು ಈ ಕಾಲೇಜ್ ಕೊಠಡಿಗಳ ಬಗ್ಗೆ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸದ ಬಗ್ಗೆ. ಯಾಕಂದ್ರೆ ಇದು ಟಿ ಸಿ ಎಚ್ ಕಾಲೇಜ್ ಆವರಣ ಅಂತ ಹೆಸರು ಪಡೆದಿತ್ತು.
ಇ- ಇನ್ನು ಮೇಲೆ ಇದು ಡಿಗ್ರಿ ಕಾಲೇಜ್ ಆವರಣ ಅಂತ ಹೇಳಿ ಇವತ್ತು ಪರಿವರ್ತಿಸಲಾಗಿದೆ. ಇದು ಮುಖ್ಯ ದ್ವಾರವನ್ನ ನಾವು ಈ ಕಡೆ ತಂದಿವಿ. ದಿಕ್ಕನ್ನ ಬದಲಿ ಮಾಡುವಂತ ಕಾಲ ಬಂದಿದೆ ಅಂತ ಹೇಳ್ತಾರೆ. ದಿಕ್ಕನ್ನ ಬದಲಾವಣೆ ಮಾಡುವಂತ ಕಾಲ ಬಂದಾಗ ಅದು ದಿಕ್ಕು ಬದಲೇ ಮಾಡಿದಾಗಲೇ ಅದು ಸರಿ ಹೋಗುವಂತದ್ದು ಇರುತ್ತಂತ ಅನ್ನೋದು ನಾನು ಕೇಳಿದ್ದೀನಿ. ಅದರಂತೆ ಬಹುತೇಕ ಈ ದಿಕ್ಕನ್ನಾದ್ರೂ ಬದಲಿ ಮಾಡಿದ ಮೇಲೆ ತಾವೆಲ್ಲರೂ ಒಂದಾಗಿ ಸಂಸ್ಥೆಗೆ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ದುಡಿತೀರಿ ಅನ್ನುವ ಭಾವನೆಯನ್ನ ನಾ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೇನೆ. ಅದಕ್ಕೆ ಇಲ್ಲಿ ಗೊಂದಲ ಬೇಡ. ಈ ಸಂಸ್ಥೆಯಲ್ಲಿ ನಿಮಗೆ ಒಂದು ಗೌರವಾನ್ವಿತ ಒಂದು ಹುದ್ದೆ ಇದೆ. ಆ ಹುದ್ದೆ ತಕ್ಕ ನಿಮ್ಮನ್ನ ನಮ್ಮ ಮಕ್ಕಳು ನೋಡ್ತಾ ಇರ್ತಾರೆ. ಯಾಕಂದ್ರೆ ಭವಿಷ್ಯದ ಪ್ರಜೆಗಳು, ಈ ನಾಡನ್ನ, ಈ ಪ್ರಪಂಚವನ್ನ, ಈ ದೇಶವನ್ನ ಕಟ್ಟುವಂತ ಪ್ರಜೆಗಳು. ಆ ಪ್ರಜೆಗಳು ನಿಮ್ಮನ್ನು ನೋಡಿ ಸಾಕಷ್ಟು ಕಲಿಯುವಂಥದ್ದು ಕೂಡ ಇರುತ್ತೆ. ಆ ಕಲಿಯುವಂತ ವಿಷಯಗಳಿರ್ಬೇಕು, ಕೆಡುಕಾಗುವಂತ ವಿಷಯಗಳು ಆಗಬಾರದು ಈ ಸಂಸ್ಥೆಯಲ್ಲಿ. ಅದನ್ನಷ್ಟೇ ತಾವೆಲ್ಲರೂ ಕಾಪಾಡ್ತೀರಿ ಅನ್ನೋ ಒಂದು ಭರವಸೆಯೊಂದಿಗೆ ನಿಮ್ಮಲ್ಲಿ ನಾನು ಈ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ನೂತನ ಕೊಠಡಿಗಳನ್ನ ಇವತ್ತು ನಾವು ಉದ್ಘಾಟನೆಯನ್ನು ಗೊಳಿಸಿದ್ವಿ. ಕಳೆದ ವರ್ಷ ನಾವು ಭೂಮಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಿದ್ವಿ. ಬಹುತೇಕ ನಾನು ನಮ್ಮ ಇಲಾಖೆ ವಸತಿ ಇಲಾಖೆ ಒಳ್ಳೆಯ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಅವರಿಗೂ ಕೂಡ ವೇದಿಕೆ ಪರವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸ್ತೇನೆ. ಮತ್ತು ಈ ಒಂದು ಆವರಣಕ್ಕೆ ನಮಗೆ ಇನ್ನೂ ಕೆಲವಷ್ಟು ಕೊರತೆಗಳಿದಾವೆ. ನಮ್ಮ ಹವಾಲ್ದಾರ್ ಸರ್ ಹೇಳ್ತಾ ಇದ್ರು, ಇವಾಗ ಒಂದು ಲೈಬ್ರರಿ ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ. ಅದನ್ನ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲೇ ನಾನು ಅನುದಾನವನ್ನು ಒದಗಿಸಿ ಒಂದು ಲೈಬ್ರರಿಯನ್ನ, ಒಂದು ಕೊಠಡಿಯನ್ನು ನೀವು ನಿಗದಿ ಮಾಡಿ ಆ ಲೈಬ್ರರಿಯನ್ನು ನಾವು ಪ್ರಾರಂಭ ಮಾಡೋಣ. ತಕ್ಷಣ ಒಂದು ಲೈಬ್ರರಿ ಕೂಡ ಅವಶ್ಯಕತೆ ಇರುವಂಥದ್ದು ಮಕ್ಕಳಿಗೆ. ಅದರ ಜೊತೆಗೆ ಇನ್ನು ವಿಚಾರಗಳನ್ನ ನಾನು ಸಿ ಡಿ ಸಿ ಸಮಿತಿಯ ಒಂದು ಸಭೆಯಲ್ಲಿ ಮಾತಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ, ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಮ್ಮ ಕಾಲೇಜಿನ ವತಿಯಿಂದ ಶಾಸಕರು ಸನ್ಮಾನ ಮಾಡಬೇಕಾಗಿ ನಾ ಕೇಳಿಕೊಳ್ತೀನಿ. ನಮ್ಮ ಕಾಲೇಜು ಕಟ್ಟಡವನ್ನು ನಿರ್ಮಿಸಿದ ಗೃಹ ಮಂಡಳಿಯ.
ಪ್ರಥಮದಲ್ಲಿ ಸರ್ವಧರ್ಮಗಳ ಸಂತ.